ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಮುನ್ನೂರ ಹದಿನೇಳು ಜಿ ಮಂಡ್ಯ ಸಾಹಿತ್ಯ ಲಯನ್ಸ್ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೂತನ ಅಧ್ಯಕ್ಷರಾದ ಸಿಜೆ ಸುಜಾತ ಕೃಷ್ಣ ಮತ್ತು ತಂಡದ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ನಗರದ ಕಲ್ಲಳ್ಳಿಯಲ್ಲಿರುವ ಹೊಂಬಾಳೆ ಸಭಾಂಗಣದಲ್ಲಿ ನಡೆಯಿತು. ಗಣ್ಯರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಒಂದನೇ ಉಪರಾಜ್ಯಪಾಲರಾದ ಲಯನ್ ಕೆಎಲ್ ರಾಜಶೇಖರ್ ನೂತನ ತಂಡಕ್ಕೆ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು.
ಏನೇನು ಸೇವಾ ಕಾರ್ಯಕ್ರಮಗಳಾಗಬೇಕು ಈ ಈ ಭಾಗಗಳನ್ನು ನಿರ್ವಹಿಸ್ತೀರಾ? Thank you. ಜಿಲ್ಲೆ ಮಲ್ಟಿಪಲ್ ಮತ್ತೆ ಇಂಟರ್ನ್ಯಾಷನಲ್ಗೆ ಜೊತೆ ಎಲ್ಲಾ ಸದಸ್ಯರುಗಳು ಸಹ ಖುದ್ದು ಕರೆ ಮಾಡಿ, ಜೊತೆಗೆ ಜಿಲ್ಲಾ ವತಿಯಿಂದ
ನಂತರ ಮಾತನಾಡಿದ ಅವರು, ಸ್ನೇಹ ಮತ್ತು ಸೇವಾ ಚಟುವಟಿಕೆಯೇ ಲಯನ್ಸ್ ಸಂಸ್ಥೆಯ ಪ್ರಮುಖ ಧ್ಯೇಯ. ಇಡೀ ಪ್ರಪಂಚದಲ್ಲಿಯೇ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಗೆ ಲಕ್ಷಾಂತರ ಸದಸ್ಯರಿದ್ದು, ಕೋಟ್ಯಾಂತರ ರೂಪಾಯಿಗಳು ಅಗತ್ಯವುಳ್ಳ ಸೇವಾ ಕಾರ್ಯಗಳಿಗೆ ವಿನಿಯೋಗವಾಗ್ತಾ ಇದೆ. ಕೇರಳದಲ್ಲಿ ಆದ ಅತಿವೃಷ್ಟಿಯ ಅವಘಡಕ್ಕೆ ಒಂದು ಕೋಟಿ ರೂಪಾಯಿಗಳನ್ನು ವಿನಿಯೋಗಿಸಲಾಗಿದೆ. ಸ್ಥಳೀಯ ಲಯನ್ಸ್ ಸಂಸ್ಥೆಗಳ ಪದಾಧಿಕಾರಿಗಳು ಒಗ್ಗೂಡಿ ಆರೋಗ್ಯ, ಪರಿಸರ, ಆರ್ಥಿಕ ನೆರವು ಕಾರ್ಯಗಳನ್ನು ಆಯೋಜಿಸಿ ಮಾನವ ಸೇವೆ ಮತ್ತು ಪ್ರಕೃತಿ ಸಂರಕ್ಷಣೆಗೆ ಹೆಚ್ಚು ಮಹತ್ವ ನೀಡ್ತಾರೆ. ಪ್ರಪಂಚದ ನೂರ ಎಂಬತ್ತು ರಾಷ್ಟ್ರಗಳಲ್ಲಿಯೂ ಲಯನ್ಸ್ ಸಂಸ್ಥೆಗಳ ಸದಸ್ಯರು ತಮ್ಮ ಕೈಲಾದ ಆರ್ಥಿಕ ನೆರವನ್ನು ನೀಡಿ ಅಗತ್ಯವುಳ್ಳವರಿಗೆ ಸೇವೆ ಮಾಡೋದೇ ಪ್ರಮುಖ ಧ್ಯೇಯವಾಗಿದೆ. ಲಯನ್ಸ್ ಸಂಸ್ಥೆಯು ಭಾರತದಲ್ಲಿಯೇ ಎರಡನೇ ಸ್ಥಾನ ಪಡೆದಿದೆ. ಮಂಡ್ಯ ಜಿಲ್ಲೆ ಪ್ರಥಮ ಸ್ಥಾನ ಪಡೆದಿದೆ ಅಂತ ತಿಳಿಸಿದರು.
ಅನೇಕ ಸೇವಾ ಕಾರ್ಯಕ್ರಮಗಳನ್ನು ನೀಡುವುದರ ಮುಖಾಂತರ ಒಂದು ಉತ್ತಮ ಸಂಸ್ಥೆಯಾಗಿ ನಮ್ಮ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿದೆ. ಇಪ್ಪತ್ತಾರು ಜನ ಸದಸ್ಯರಿಂದ ಸಂಸ್ಥೆ ಸದೃಢವಾಗಿದೆ. ಜೊತೆಗೆ ತಾವು ಸೇವೆಯನ್ನು ಮಾಡುವುದರ ಜೊತೆಗೆ ನಾಗಮಂಗಲದಲ್ಲಿ ಒಂದು ಲಯನ್ಸ್ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ನಾಗಮಂಗಲ ಭಾಗದಲ್ಲೂ ಕೂಡ ನಮ್ಮ ಲಯನ್ಸ್ ಸಂಸ್ಥೆ ವತಿಯಿಂದ ಅನೇಕ ಸೇವಾ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅದಕ್ಕೆ ನಾನು ಮಂಡ್ಯ ಸಾಹಿತ್ಯ ಲಯನ್ಸ್ ಸಂಸ್ಥೆಯ ಎಲ್ಲ ಸದಸ್ಯರುಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಜೊತೆಗೆ ನಮ್ಮ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಫೌಂಡೇಶನ್ ಅಂತೇಳಿ ಒಂದು ನಿಧಿ ಇದೆ. ಆ ನಿಧಿಗೆ ಎರಡು ಸಾವಿರ ಡಾಲರ್ ಅನ್ನು ಕೂಡ ದಾನ ಮಾಡಿದ್ದಾರೆ. ಅದರ ಒಂದು ಮಹತ್ವ ಏನಂತ ಹೇಳಿದ್ರೆ, ಮೊನ್ನೆ ಕೇರಳದ ವಯನಾಡಲ್ಲಿ ಡಿಸಾಸ್ಟರ್ ಆಯಿತು ಪ್ರಕೃತಿ ವಿಕೋಪದಿಂದ. ನಮ್ಮ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಒಂದು ಕೋಟಿ ಹತ್ತತ್ರ ನೆರವನ್ನ ಈಗಾಗಲೇ ನೀಡಿದೆ. ಲಯನ್ಸ್ ಸಂಸ್ಥೆಗಳು ಈಗಾಗಲೇ ಅದರ ಕಾರ್ಯೋನ್ಮುಖರಾಗಿ ಆ ಭಾಗದಲ್ಲಿ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ.
ಮಂಡ್ಯ ಸಾಹಿತ್ಯ ಲಯನ್ಸ್ ಸಂಸ್ಥೆ ನೂತನ ಅಧ್ಯಕ್ಷೆ ಸುಜಾತ ಕೃಷ್ಣ ಅವರಿಗೆ ಸಂಸ್ಥೆಯ ಪದಾಧಿಕಾರಿಗಳು, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಹಾಗೂ ಅವರ ಸ್ನೇಹ ಬಳಗದ ವತಿಯಿಂದ ಸನ್ಮಾನಿಸಿ ಶುಭ ಕೋರಿದರು.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷೆ ಸುಜಾತ ಕೃಷ್ಣ, ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಜೊತೆಗೂಡಿ ಹಲವು ಸೇವಾ ಕಾರ್ಯಗಳನ್ನು ಮಾಡಲು ಶ್ರಮ ವಹಿಸುತ್ತೇನೆ. ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಿಂದ ಉತ್ತಮ ಕೆಲಸ ಮಾಡಲು ನಿರ್ಧರಿಸಿದ್ದೇನೆ ಎಂದರು.
ತಯಾರಿದ್ದೀನಿ. ನನ್ನ ಜೊತೆ ಎಲ್ಲ ನಮ್ಮ ಮಹಿಳೆಯರು, ನನ್ನ ಜೊತೆ ಮಹಿಳೆಯರು ಅಂತಲ್ಲ, ಎಲ್ಲರೂ ನನ್ನ ಅಣ್ಣ ತಮ್ಮ ಸಹೋದರರು ಎಲ್ಲರೂ ನನ್ನ ಜೊತೆಗಿದ್ದಾರೆ. ಮತ್ತು ಎಲ್ಲ ನನಗೆ ಮಕ್ಕಳ ಸಮಾನರು. ನನಗೆ ಇಲ್ಲಿ ಇರೋವಂಥವ್ರೆಲ್ಲರೂ ನನ್ನ ಜೊತೆಗೂಡಿ ಕೆಲಸ ಮಾಡೋದಕ್ಕೆ ಎಲ್ಲರೂ ಸಹಕಾರ ಕೊಡ್ತಾರೆ. ಮತ್ತು ಮುಂದೆ ಹೀಗೆ ಸಹಕಾರ ಕೊಟ್ಟರೆ ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಮಂಡ್ಯದಲ್ಲಿ ನಮಗೂ ಒಂದು ಸಾಧ್ಯ ಆಗ್ಬೋದು. ಸಾಹಿತ್ಯ ಲಯನ್ಸೇ ಇರ್ಬೋದು, ಅಥವಾ ವಕೀಲರ ಸಂಘಟನೆ ಇರ್ಬೋದು, ಅಥವಾ ಸಿರಿಗನ್ನಡ ನಮ್ಮದು ಒಂದು ಸಂಸ್ಥೆ ಇದೆ, ಅದು ಎಲ್ಲದರ ಮುಖಾಂತರನೂ. ಮತ್ತು ಒಂದು ವೃದ್ಧಾಶ್ರಮ ಇದೆ. ಒಳ್ಳೊಳ್ಳೆ ಕೆಲಸಗಳು ಮಾಡೋದಕ್ಕೆ ಇಲ್ಲಿ ಹೇಳ್ತಾರೆ, ಸಮುದ್ರದಿಂದ ಒಂದು ಪಕ್ಷಿ ಕೊಕ್ಕೆನಲ್ಲಿ ನೀರು ಎತ್ಕೊಂಡೋದ್ರೆ, ಕೊಕ್ಕಿನಲ್ಲಿ ನೀರು ಎತ್ಕೊಂಡೋದ್ರೆ ಏನು ಖಾಲಿ ಆಗಲ್ವಂತೆ. ಇಲ್ಲೆಲ್ಲ ದೊಡ್ಡ ದೊಡ್ಡ ಸಮುದ್ರಗಳೇ ಇದಾವೆ, ಆಯ್ತಾ? ಒಂದೊಂದು ಕೊಕ್ಕೆನ ತೆಗೆದು ಒಂದು ಕೊಕ್ಕೆನಲ್ಲಿ ಕೊಕ್ಕು ಕೊಕ್ಕಿನಲ್ಲಿ ಒಂದೊಂದು ತೊಟ್ಟು ಅದೇ ನೀರನ್ನ ನಮ್ಮ ಸಾಹಿತ್ಯ ಲಯನ್ಸ್ಗೋ ನಮ್ಮ ಸಂಘಟನೆಗೋ ಎಲ್ಲದಕ್ಕೂ ಒಂದು ಸ್ವಲ್ಪ ಹೀಗೆ ನೀರು ಚೆಲ್ಲಿದ್ರೆ ತಗೊಂಡು ನಾವು ಒಳ್ಳೆ ಸಂಘಟನೆ ಮಾಡ್ಬೋದು, ಚೆನ್ನಾಗಿ ನಮ್ಮ ಸಂಸ್ಥೆ ನಡ್ಸ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ.
ಜಿಲ್ಲಾ ಚೇರ್ಪರ್ಸನ್ ಟಿ ನಾರಾಯಣಸ್ವಾಮಿ ನೂತನ ಸದಸ್ಯರಿಗೆ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು.
ಸಂಸ್ಥೆಯ ಎಲ್ಲ ಸಭೆಗಳಲ್ಲಿ ಭಾಗವಹಿಸಿ ನನಗೆ ವಹಿಸುವ ನಿರ್ವಹಿಸುತ್ತೇನೆ. ಸಂಸ್ಥೆಯ ಕಾರ್ಯಕ್ರಮಗಳಿಗೆ.
ಜಿಲ್ಲಾ ಮಾರ್ಕೆಟಿಂಗ್ ಮೆಂಬರ್ ಕಮ್ಯುನಿಕೇಷನ್ನ ಎಲ್ ಕೃಷ್ಣ ಮಾತನಾಡಿ, ನಾವು ಕಟ್ಟುವ ಆರು ಸಾವಿರ ರೂಪಾಯಿ ಶುಲ್ಕ ಬಡವರಿಗೆ ಉಪಯೋಗವಾಗ್ತಾ ಇದೆ ಅಂತ ಲಯನ್ಸ್ ಸಂಸ್ಥೆಯ ಕುರಿತು ಮಾಹಿತಿಯನ್ನ ನೀಡಿದರು.
ಏನು ಒಂದು ಆರು ಸಾವಿರ ರೂಪಾಯಿ ಏನು ಸೇವೆಯನ್ನ ನಾವು ಎಚ್ ಆರ್ ಎಸ್ ಎಲ್ಗೆ ನಾವು ಫೀಸನ್ನು ಕಟ್ತೀವಿ, ಅದು ಎಲ್ಲೋ ಒಂದು ಬಡ ಕುಟುಂಬಕ್ಕೆ ಮತ್ತು ಅವರಿಗೆ ಆಧಾರವಾಗಿ ನಿಲ್ಲುತ್ತೆ ಅನ್ನೋದು ನಮ್ಮ ನಮ್ಮ ಹಿರಿಯರಾದಂಥ ರಾಜಶೇಖರ ದೇವೇಗೌಡರು ಹೇಳ್ಕೊಟ್ಟಿದ್ದಾರೆ. ಆ ಹಣದಿಂದ ಎಷ್ಟೋ ಜೀವನಗಳು ಒಂದಷ್ಟು ಕಣ್ಣಿಲ್ಲದವರಿಗೆ ಕಣ್ಣಿರ್ಬೋದು, ಆರೋಗ್ಯ ತಪಾಸಣೆಯಲ್ಲಿ ಭಾಗಿಯಾಗಿರುವಂಥವ್ರಿಗೆ, ಸ್ಕೂಲಿನ ವಿದ್ಯಾರ್ಥಿಗಳು ಆದಂಥವ್ರಿಗೆ, ಅಂಥವರಿಗೆ ಈ ನಮ್ಮ ಆರು ಸಾವಿರ ರೂಪಾಯಿ ಏನು ಫೀಸ್ ಕಟ್ತೀವಿ ಅದೇನು ದೊಡ್ಡದಲ್ಲ, ಅದು ಆ, ಆ ಸೇವೆಗೆ ಹೋಗ್ತದೆ ಅಂತ ಹೇಳ್ತಾ.
ಇದೇ ಸಂದರ್ಭದಲ್ಲಿ ಪ್ರಾಧ್ಯಾಪಕಿ ಡಾಕ್ಟರ್ ಅನುರಾಧಾ ಪಟೇಲ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಪಡೀಲಿ ಅಂತ ಆಶಿಸ್ತಾ ಅವರಿಗೆ ಮತ್ತೊಮ್ಮೆ ನಮ್ಮ ಚಪ್ಪಾಳೆ.
ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ ಕೃಷ್ಣೇಗೌಡ ಹುಸ್ಕೂರು, ಜಿಲ್ಲಾ ರಾಯಭಾರಿ ವಿ ಹರ್ಷ, ಜಿಲ್ಲಾ ಸಂಯೋಜಕ ಹನುಮಂತಯ್ಯ, ಪ್ರಾಂತೀಯ ಅಧ್ಯಕ್ಷ ಎಸ್ಪಿ ಆದರ್ಶ, ವಲಯಾಧ್ಯಕ್ಷ ದೇವರಸೇಗೌಡ, ಕಾರ್ಯದರ್ಶಿ ಉಮಾ ನಾಗೇಶ್, ಅನಿಲ್ ಕುಮಾರ್, ಚಂದ್ರಮೌಳಿ, ಚಂದ್ರಹಾಸ ಮತ್ತಿತರರು ಹಾಜರಿದ್ದರು.